ವಿಶೇಷವಾಗಿ ನಮ್ಮ ಒಂದು ಮನವಿಯ ಮೇರೆಗೆ ಈ ಹಿಂದೆ 2023ರ ಜನವರಿ ಫೆಬ್ರವರಿ ಸಂದರ್ಭದಲ್ಲಿ ಸರ್ಕಾರ ನಮಗೆ ಸುಮಾರು 19 ಎಕರೆ 10 ಸೆಂಟ್ಸನ್ನು ಇಲ್ಲಿ ಮಂಜೂರು ಮಾಡಿಕೊಟ್ಟಿದೆ. ವಿಶೇಷವಾಗಿ ನಮ್ಮ ಸಂಸದರ ಒಂದು ಮುತುವರ್ಜಿಯ ಮೇರೆಗೆ ಈ ಒಂದು ಜಾಗ ನಮಗೆ ಬಂದಿದೆ ಅಂತ ಹೇಳುವಂಥದ್ದನ್ನು ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಸುಮಾರು 19 ಎಕರೆ 15 10 ಸೆಂಟ್ಸ್ನಲ್ಲಿ ಮುಂದೆ ಶಾಸಕ ಅಶೋಕ್ ಕುಮಾರ್ ರೈಯವರ ನೇತೃತ್ವದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು, ವಿವಿಧ ಡೆವಲಪ್ಮೆಂಟ್ಗಳನ್ನು, ಅಭಿವೃದ್ಧಿಯನ್ನು ಹಮ್ಮಿಕೊಳ್ಳಬೇಕು ಅಂತ ಹೇಳುವಂತಹ ಇಚ್ಛೆ ನಮ್ಮದು. ಮುಂದಿನ ವ್ಯವಸ್ಥಾಪನಾ ಸಮಿತಿಯ ಒಂದುಗೆ ನಮ್ಮ ಪೂರ್ಣ ಸಹಕಾರ ಕೊಟ್ಟು ಈ ಮೂಲಕ ಕಾರ್ಯಕ್ರಮಗಳನ್ನು ಆಗಬೇಕು, ಈ ಅಲ್ಲಿ ವಿಶೇಷ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ಇಚ್ಛೆ ನಮ್ಮದು. ಆ ನಿಟ್ಟಿನಲ್ಲಿ ಸರ್ಕಾರದಿಂದ ಬಂದಂತಹ ಗೋಮಾಳದ ಜಾಗೆ ಇದು. ಪ್ರತಿ ಜಿಲ್ಲೆಗಳಲ್ಲಿ ಗೋಮಾಳ ಇರ್ತದೆ. ಅದನ್ನು ಗೋಶಾಲೆ ಆಗಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಬಂದಂಥ ಈ ಜಾಗೆಯನ್ನು ಅತ್ಯಂತ ಸುಂದರವಾದ ಒಂದು ಗೋವಿಹಾರಧಾಮ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ಒಂದು ಎಲ್ಲರ ಹಿಂದೂ ಬಾಂಧವರ ಕಲ್ಪನೆಯಾಗಿದೆ. ಹಾಗೆ ಈ ಒಂದು 19 ಎಕರೆ ಜಾಗ ನೀವು ನೋಡ್ತಾ ಇದ್ದೀರಿ. ಇಲ್ಲಿ ಪೂರ್ಣ ಅಂದರೆ ಇದೊಂದು ಅಡಕದ ರೀತಿಯಲ್ಲಿದೆ. ಇಲ್ಲೊಂದು 10 ಎಕರೆ ಜಾಗ ಅಡಕದ ರೀತಿಯಲ್ಲಿ, 10-11 ಎಕರೆ ಅಡಕ ಇದೆ. ಹಾಗೆ ಒಂದು 8ರಿಂದ 9 ಎಕರೆ, 8 ಎಕರೆ ಮೇಲ್ಗಡೆ ಹಿಂದೆ ಕಾಣ್ತಾ ಇರುವ ಅಕೇಶಿಯ ಗುಡ್ಡೆಯನ್ನು ನಿಮಗೆ ಕಾಣ್ತಾ ಇದೆ. ಅದು 8 ಎಕರೆ ಗುಡ್ಡ ಇದೆ. ಇದು ಎರಡರ ಮಧ್ಯೆ ಆ ವ್ಯಾಲಿ ಏನಿದೆ, ಅದೇನು ಆ ಜಾಗದಲ್ಲಿ ಒಂದು ಸಣ್ಣ ನೀರಿನ ತೊರೆ ಇದೆ. ಆ ತೊರೆಯನ್ನು ಅಭಿವೃದ್ಧಿ ಮಾಡಿದರೆ ಖಂಡಿತವಾಗಿ ಅದೊಂದು ಸುಮಾರು 1 ಎಕರೆಯಷ್ಟು, 1.25 ಎಕರೆ, 1.5 ಎಕರೆಯಷ್ಟು ದೊಡ್ಡ ಕೆರೆಯನ್ನು ಮಾಡ್ಬೋದು. ಆ ಕೆರೆ ಮಾಡಿದ್ರಿಂದಾಗಿ ಈ ಭಾಗದ ಜನರ ಕೃಷಿಕ ಕಾರ್ಯಗಳಿಗೆ ಇದಕ್ಕೆ ಮತ್ತು ಈ ಏನು ಗೋವುಗಳಿಲ್ಲಿ ಸಾಕಲಿಕ್ಕಿರುವಂತಹ ಗೋವುಗಳಿಗೆ ನೀರಿನ ವ್ಯವಸ್ಥೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಆಗ್ತದೆ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಲಿಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ನಾವು ಇಲ್ಲಿ ಈಗಾಗಲೇ ಸೇವಾ ರೂಪದಲ್ಲಿ ಬೋರನ್ನು ತೆಗೆಸಲಾಗಿದೆ. ಸುಮಾರು 3.5 ಇಂಚಿನ ನೀರು ಅದರಲ್ಲಿ ಸಿಕ್ಕಿದೆ. ಶ್ರೀನಿಧಿ ಬೋರ್ವೆಲ್ಸ್ನವರು ಸೇವಾ ರೂಪದಲ್ಲಿ ಬೋರ್ವೆಲ್ಲನ್ನು ತೆಗೆದುಕೊಟ್ಟಿದ್ದಾರೆ, ಡಿಗ್ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೆ ವಿವಿಧ ಸೇವಾಕರ್ತರು ಒಬ್ಬರು ಪಂಪ್ ಹಾಕ್ತಾರೆ, ಹಾಗೆ ಒಬ್ಬರು ಪೈಪ್ ಕೊಡ್ತೇನೆ ಅಂತ ಹೇಳಿದ್ದಾರೆ, ಒಬ್ಬರು ಎಲೆಕ್ಟ್ರಿಫಿಕೇಷನ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಆ ರೀತಿಯಲ್ಲಿ ವಿವಿಧ ಕಾರ್ಯಕ್ರಮಗಳು ನಡೀತಾ ಇದೆ. ಈಗಾಗಲೇ ನಾವೆಲ್ಲರೂ ಸೇವಾ ರೂಪದಲ್ಲಿ ಇಲ್ಲಿ ಬರ್ತಿದ್ದ ಹಾಗೆ ಆಗ್ತಿದ್ದಾಗೆ JCB ಕೆಲಸ ಕೂಡ ಇಲ್ಲಿ ನಡೀತಾ ಇದೆ. ವಿಶೇಷವಾಗಿ ವಿಜಯ್ BS ಅವರು ಅದರ ಇನ್ಚಾರ್ಜನ್ನು ತಗೊಂಡಿದ್ದಾರೆ. ಅವರು ಸಂಯೋಜಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾರೆಲ್ಲ ಅಲ್ಲಿ ವಿಶೇಷವಾಗಿ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಮಾತಾಡ್ಬೋದು ನೀವು ಹೇಳಿ.
ಕನ್ಸ್ಟ್ರಕ್ಷನ್ ಅವರು ನಮಗೆ JCBಯನ್ನು, ಹಿಟ್ಯಾಚನ್ನು ಫ್ರೀಯಾಗಿ ಕೊಟ್ಟಿದ್ದಾರೆ. ಶ್ರೀ ಸುರೇಂದ್ರ ರೈ ನೇಸರ ಕನ್ಸ್ಟ್ರಕ್ಷನ್ ಕುರಿಯ ಇವರು, ದ್ವಾರಕ ಕನ್ಸ್ಟ್ರಕ್ಷನ್ ಅವರು, ಮುರಳಿ ಭಟ್ ಹಸಂತಡ್ಕ, ಮತ್ತು ಗೌರಿ ಕನ್ಸ್ಟ್ರಕ್ಷನ್ ಅವರು, ಮತ್ತು ಶರತ್ ಕುಮಾರ್ ಅವರು, ಹೀಗೆ ಐದಾರು, ವಿನಯ್ ಸವಣೂರಿನವರು,
ಮತ್ತು ಇವರು ಕುಂಬ್ರದವರು
ಮೋಹನ್ ದಾಸ್ ಅವರು, ಸುಮಾರು ಐದಾರು ಏಳು ಜನ JCB ಅವರು ನಮಗೆ ಹಿಟ್ಯಾಚಿನವರು ಫ್ರೀಯಾಗಿ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇನ್ನೂ ಬೇರೆ ಬೇರೆ ಕಂಪನಿಯವರು ಬರ್ತೇನೆ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಹೌದು, ಬೇರೆ ಬೇರೆ JCB ಅವರು ನಮಗೆ ಇಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಇದ್ದಾರೆ.
ಅಸೋಸಿಯೇಷನ್ನಿಂದ ಎಲ್ಲರೂ.
ಎಲ್ಲರ ಒಗ್ಗೂಡುವಿಕೆಯಿಂದ ಈ ಒಂದು ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ಆಗ್ತಾ ಇದೆ.
ಕರಸೇವಕರು.
ಕರಸೇವಕರು ಸಹ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ.
ಸಂಸ್ಥೆಗಳು, ಸೇವಾ ಸಂಘ ಸಂಸ್ಥೆಗಳು ನಿನ್ನೆ ದಿನ ವಿಶೇಷವಾಗಿ ಕರೆದ ಮೀಟಿಂಗಿಗೆ ಬಂದು ಎಲ್ಲರೂ ಸಹಕಾರ ಮಾಡಿದ್ದಾರೆ. ಎಲ್ಲರೂ ಸ್ವಯಂ ಸೇವಕರಾಗಿ ನಾಡಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ವಿವಿಧ ಜವಾಬ್ದಾರಿಗಳನ್ನು ವಹಿಸಿಕೊಂಡಿದ್ದಾರೆ. ಹಾಗೆ ಆಹಾರಕ್ಕೆ ಗೋವನ್ನು ಬಿಟ್ಟು ಸಾಕುವಂಥ ಒಂದಷ್ಟು ವ್ಯವಸ್ಥೆ ಕೂಡ ಇರಬೇಕು ಅಂತ ಹೇಳುವಂಥದ್ದು ಕಲ್ಪನೆ. ಅದಲ್ಲದೆ ಗೋ ಉತ್ಪನ್ನಗಳನ್ನು ಮಾಡಲಿಕ್ಕೆ ಒಂದು ವ್ಯವಸ್ಥೆ ಹಾಗೂ ಗೋವಿನ ದೇಸಿ ಗೋವಿನ ಮುಖಾಂತರ ಗೊಬ್ಬರವನ್ನು ಮಾಡುವಂಥ ವ್ಯವಸ್ಥೆ, ಗೋವುಗಳಿಗೆ ಮೇವು ಬೆಳೆಸುವಂಥ ವ್ಯವಸ್ಥೆ, ಅದೇ ಸ್ಲರಿ ಮುಖಾಂತರ ಗೋವಿನ ಸ್ಲರಿಯ ಉಪಯೋಗ ಮಾಡಿ ಕೃಷಿಗೆ ಸ್ಲರಿಯನ್ನು ಸಪ್ಲೈ ಮಾಡುವಂಥ ವ್ಯವಸ್ಥೆ, ಈ ಎಲ್ಲ ವ್ಯವಸ್ಥೆಗಳನ್ನು ಇಲ್ಲಿ ಮುಂದಿನ ದಿವಸದಲ್ಲಿ ಮಾಡಲಿಕ್ಕಿದೆ.
ಈಗ ಇಲ್ಲಿ ಗೋಶಾಲೆ ಮಾಡಲಿಕ್ಕೆ ಇನ್ನು ಅನುದಾನ ಬರಬೇಕಷ್ಟಲ್ಲ?
ಅನುದಾನ ಬರಬೇಕಷ್ಟೇ, ಜನರ ಸೇರುವಿಕೆಯಿಂದ ಆಗಬೇಕು. ಅನುದಾನ ಬರುವಂಥದ್ದು ಬರಬೇಕು, ಜನರ ಸೇರುವಿಕೆ ಆಗಬೇಕು. ಈ 19 ಎಕರೆಯನ್ನು ಬೇಲಿ ಮಾಡಬೇಕು. ಮುಖ್ಯವಾಗಿ ಸುರುವಿಗೆ ಈಗ ಆವರಣ ಮಾಡುವಂಥದ್ದು ಮುಖ್ಯ.
ಸರ್, ಗಡಿಯು ಗುರುತಾಗಿದೆ ಈಗ?
ಹಾಗೆ ಗಡಿ ಗುರುತಾಗಿ ನಮಗೆ RTC ಆಗಿದೆ.
ದೇವಸ್ಥಾನಕ್ಕೆ ಸರ್.
ಈಗ ಈ ಕಟ್ಟಡ ನಿರ್ಮಾಣ ಮಾಡುವಾಗ ಎಷ್ಟು ಗೋವುಗಳು, ಒಂದು ಪ್ಲಾನ್ ಹೇಗಿದೆ? ಅದು ಎಷ್ಟು ಗೋವುಗಳನ್ನು ಇಲ್ಲಿ ಬಳಕೆ ಮಾಡಿಕೊಳ್ಳುವ ಆ ಅವಕಾಶ
ಸಾಕುವ ಯೋಜನೆ ಎಷ್ಟು?
ಅಂದರೆ ಈಗ ಈ ಸಂದರ್ಭದಲ್ಲಿ ನಾವು ಅದನ್ನು ಹೀಗೆ ಅಂತೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂತೇಳಿ ಹೇಳಿದರೆ ಮುಂದಿನ ಸಮಿತಿಯವರನ್ನು ಸಹ ಸೇರಿಸ್ಕೊಂಡು ಅದನ್ನು ಮಾಡಬೇಕಾಗ್ತದೆ.
ಈಗ ಪ್ಲಾನ್
ಇಲ್ಲ, ಈಗ ಸದ್ಯಕ್ಕೆ ಈಗ ಅಂದರೆ ಈ ಜಾಗ ಬಂದಿದೆ ಅಂತ ಹೇಳೋದು ಜನರಿಗೆ ಎಲ್ರಿಗೂ ಗೊತ್ತಾಗಬೇಕು, ಜನರಿಗೆ ವಿಷಯವನ್ನು ಇದು ಬರಬೇಕು. ಒಂದು ಏನು ಅಂತ ಹೇಳಿದರೆ, ಒಂದು ದೊಡ್ಡ ಕಾರ್ಯಕ್ಕೆ ನಾವು ಹೊರಟಾಗ ಆ ದೊಡ್ಡ ಕಾರ್ಯದ ಪ್ರಾರಂಭ ಕಾರ್ಯ ಕೂಡ ಅಷ್ಟೇ ದೊಡ್ಡಕ್ಕೆ ನಾವು ಇದ್ದಾಗ ಮಾತ್ರ ಅದು ನಾವು ಗುರಿ ತಲುಪಲಿಕ್ಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ಎಲ್ರಿಗೆ ಇದನ್ನೊಂದು ಸಂಕಲ್ಪ, ಅಂದರೆ ಗೋಮಾಳ ಮಾಡಬೇಕು, ಗೋಲೋಕ ಮಾಡಬೇಕು ಅಂತ ಹೇಳುವಂತಹ ಒಂದು ಸಂಕಲ್ಪಕ್ಕೋಸ್ಕರ ಈ ಕಾರ್ಯಕ್ರಮ.
ಈಗ ದೇವಸ್ಥಾನ ಹೆಸರಲ್ಲಿ ಜಾಗ ಆಗಿದೆ. ಇಲ್ಲಿ ಗೋಶಾಲೆ ಮಾಡುವ ಹಂತದಲ್ಲಿ ಇದಕ್ಕಂತಲೇ ಪ್ರತ್ಯೇಕ ಸಮಿತಿ ಇರ್ತದೆ ಅಲ್ಲ, ದೇವಸ್ಥಾನದಲ್ಲಿ ನೇರವಾಗಿ ಮಾಡುತ್ತದೆ?
ದೇವಸ್ಥಾನದ ನೇರ ಸಮಿತಿ. ಈಗ ಕರಸೇವಕರು, ಸ್ವಯಂ ಸೇವಕರೆಲ್ಲ ಹೇಗೆ ಸೇರ್ಕೊಂಡು ಮಾಡ್ತಾ ಇದ್ದಾರೆ, ಆಡಳಿತ ವ್ಯವಸ್ಥಾಪನಾ ಸಮಿತಿ ಭವಿಷ್ಯದಲ್ಲಿ ಸ್ವಯಂ ಸೇವಕರಾಗಿ ಸೇರ್ಕೊಳ್ಳಿಕ್ಕೆ.
ವ್ಯವಸ್ಥಾಪನಾ ಸಮಿತಿ. ಭವಿಷ್ಯದಲ್ಲಿ ಕೂಡ.
ಯಾಕೆಂತ ಹೇಳಿದರೆ ನಾವೀಗ ವ್ಯವಸ್ಥಾಪನಾ ಸಮಿತಿ ಏನಿದೆ, ನಾವೀಗ ವ್ಯವಸ್ಥಾಪನಾ ಸಮಿತಿ ಇದ್ದ ಕಾರಣ ನಮಗೆ ಗೊತ್ತಿದೆ ಏನು ಅಂತ ಹೇಳಿದರೆ, ನಾವು 9 ಜನ ಇರ್ತೇವೆ. ಈ ನಾವು 9 ಜನ ಎಲ್ಲ ಕಡೆಗೆ ಖಂಡಿತವಾಗಿ ನಾವು ತಲುಪಿಕೊಳ್ಳಿಕ್ಕೆ ಆಗುದಿಲ್ಲ. ಸೊ ಹಾಗಾಗಿ ಅಲ್ಲಲ್ಲಿಗೆ ಒಂದು ವ್ಯವಸ್ಥೆಗಳು ಬೇಕಾಗ್ತದೆ. ಸಹಾಯಕರಾಗಿ ಯಾವುದೇ ಈ ಗೋಸೇವಾ ಬಳಗಕ್ಕೆ ಕೂಡ ಯಾವುದೇ ಆಡಳಿತದ ವ್ಯವಸ್ಥೆಯಲ್ಲಿ ನಾವು ತಲೆ ಹಾಕುವ ವ್ಯವಸ್ಥೆ ಇರುವುದಿಲ್ಲ, ಅಥವಾ ಯಾವುದೇ ಡಿಸಿಷನ್ಸ್ಗಳನ್ನು ಮಾಡುವ ವ್ಯವಸ್ಥೆ ಇರುವುದಿಲ್ಲ. ಆದರೆ ಆಡಳಿತ ಸಮಿತಿ ಏನು ನಿರ್ಧಾರವನ್ನು ತಗೊಳ್ತದೆ, ವ್ಯವಸ್ಥಾಪನಾ ಸಮಿತಿ ಏನು ನಿರ್ಧಾರವನ್ನು ತಗೊಳ್ತದೆ, ಆ ನಿರ್ಧಾರವನ್ನು ಅನುಷ್ಠಾನ ಮಾಡಲಿಕ್ಕೆ ಗೋಸೇವಾ ಬಳಗ ಕೆಲಸ ಮಾಡ್ತದೆ.
ಜಾತ್ರೋತ್ಸವ ಸಮಿತಿಯಾಗಿ.
ಜಾತ್ರೋತ್ಸವ ಸಮಿತಿ ಆಗಲ್ಲ, ಸ್ವಯಂ ಸೇವಕರು ಈಗ ನಿತ್ಯ
ಜಾತ್ರೋತ್ಸವ ಸಹ ಹಾಗೆ ಅಲ್ವಾ? ಅವರಿಗೆ ಅನುಕೂಲ ಆಗ್ಲಿಕ್ಕೆ ಮಾಡುದಲ್ಲ.
ಜಾತ್ರೋತ್ಸವ ಸಮಿತಿ ಅಂತೇಳಿ ಬೇರೆ ಮಾಡುದಿಲ್ಲ.
ಈಗ ಇಲ್ಲಿ ಮಾಡೋದಿಲ್ಲ.
ಅಲ್ಲ, ಇಲ್ಲಿ ಅಲ್ಲ, ಕೆಲವು ಕಡೆ ಉತ್ಸವ ಸಮಿತಿ ಅಂತ ಮಾಡ್ತಾರೆ.
ಬೇರೆ ಕಡೆಗಳಲ್ಲಿ ಮಾಡ್ಬೋದು.
ಸಮಿತಿ ಟೆಂಪರರಿ ಮಾಡ್ತಾರೆ. ಇದು ಬಹುಶಃ
ಅಲ್ಲ, ಅದು
ಆದರೆ ಅದು ಟೆಂಪರರಿ ಆಗಿರ್ತದೆ, ಇದು ನಿರಂತರ ನಡೀತದೆ.
ಅಲ್ಲ,
ಜಾತ್ರೆ ಮುಗ್ದಾಗ ಮುಗೀತು.
ಅಲ್ಲ, ಆದರೆ ಇಲ್ಲಿ ಕನ್ಫ್ಯೂಷನ್ ಆಗೋದು ಬೇಡ. ಅಂದರೆ ಪತ್ರಿಕೆಯಲ್ಲಿ ಬರುವಾಗ ಕನ್ಫ್ಯೂಷನ್ ಆಗೋದು ಬೇಡ. ಗೋಸೇವಾ ಜಾತ್ರೋತ್ಸವ ಸಮಿತಿಯಾಗಿ ಅಂತ ಹೇಳೋ ಶಬ್ದ ಬಂದ ಕೂಡಲೇ ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಗ್ತದೆ. ಹಾಗಾಗಿ ಅಲ್ಲ, ಅದು ಹೇಳಿದ್ದು ನಾನು ಕ್ಲಿಯರ್ ಮಾಡಿದ್ದು.
ಕ್ಲಾರಿಟಿಗೋಸ್ಕರ ಕೇಳಿದೆ.
ಇದು ಯಾವುದೇ
ಅಲ್ಲ ಅಂತ.
ಅಧಿಕೃತ ಸಮಿತಿ ಅಲ್ಲ, ಇದೊಂದು ವಾಟ್ಸಪ್ ಒಂದು ಬಳಗ ಅಷ್ಟೇ, ಗೋಸೇವಾ ಬಳಗ, ಸೇವೆ ಮಾಡುವವರ ಒಂದು ಬಳಗ.
ಮಾಡುವವರ ಬಳಗ, ನೇರವಾಗಿ ದೇವಸ್ಥಾನ ವತಿಯಿಂದಲೇ ಮುನ್ನಡೆಸುವಂಥದ್ದು.
ಜವಾಬ್ದಾರಿ ದೇವಸ್ಥಾನದ್ದೇ ಇರ್ತದೆ, ಅಥವಾ ಆಡಳಿತ ದೇವಸ್ಥಾನದ್ದೇ ಇರ್ತದೆ, ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿದೇ ಇರ್ತದೆ.
4 ತಾರೀಕಿಗೆ ಮಹಾಲಿಂಗೇಶ್ವರ ದೇವರ ಗೋಧಾಮದಲ್ಲಿ ನಡೆಯುವಂತಹ ಧಾರ್ಮಿಕ ಕಾರ್ಯಕ್ರಮಗಳ ಏನೆಲ್ಲ ಅಂದರೆ, 3ನೇ ತಾರೀಕು ಬೆಳಿಗ್ಗೆ ಗಂಟೆ 7:30ರಿಂದ ಬ್ರಹ್ಮಶ್ರೀ ಶ್ರೀ ರವೀಶ ತಂತ್ರಿಗಳ ನೇತೃತ್ವದಲ್ಲಿ ಮಾರ್ಗದರ್ಶನದಲ್ಲಿ ಶ್ರೀ ಗಣಪತಿ ಹೋಮ ಹಾಗೆ ಗೋಸೂಕ್ತ ಹೋಮ, ಗೋಪೂಜೆ ನಡೆಯಲಿಕ್ಕಿದೆ. ಮುಂದೆ ಇಲ್ಲಿ ವೇದಿಕೆಯಲ್ಲಿ ಕರ್ಮಯೋಗಿ ಕೌಸ್ತುಭ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರ ಇದು ಉಪಸ್ಥಿತಿಯಲ್ಲಿ ಪಶುಪತಿನಾಥ ಭಜನಾ ಮಂಟಪ ಅಂತೇಳಿ ಮಾಡಲಿಕ್ಕಿದೆ. ಅದರಲ್ಲಿ ಭಜನೆ ನಿರಂತರ ಭಜನೆಗೆ ಇಲ್ಲಿ ಚಾಲನೆ ಸಿಗಲಿಕ್ಕಿದೆ. ಹಾಗೆ ಮುಂದೆ 4 ಗಂಟೆಗೆ ಶ್ರೀಯುತ ಜಯರಾಮ ನೆಲ್ಲಿತ್ತಾಯ ಅವರ ಉಪಸ್ಥಿತಿಯಲ್ಲಿ, ಪರಮಪೂಜ್ಯ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರ ಉಪಸ್ಥಿತಿಯಲ್ಲಿ ಇಲ್ಲಿ ಧಾರ್ಮಿಕ ಸಭೆ ಆಗಲಿಕ್ಕಿದೆ. ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀಲಿಕ್ಕಿದೆ.
ಅವರು ಕೆರೆಯ, ನಾವು ಈಗಾಗಲೇ ಹೇಳಿದ, ಅಲ್ಲಿ ಒಂದು ಪುಷ್ಕರಣಿ ಥರ ಒಂದು ದೊಡ್ಡ ಕೆರೆ ಮಾಡಿ 1.5 ಎಕರೆ ಕೆಳಗೆ ಈ ಎರಡು ಆ ಗುಡ್ಡ ಮತ್ತು ಈ ಗುಡ್ಡ ಜಾಯಿಂಟ್ ಆಗುವಲ್ಲಿ ಅಂತ ಒಂದು ದೊಡ್ಡ ಕೆರೆಯ ಥರ ಇದೆ.
ಇಲ್ಲಿ ತೋರಿಸಿ.
ಅದರ ಹೂಳೆತ್ತಿ 1.5 ಎಕರೆಯಷ್ಟು ಅದನ್ನು ಕೆರೆ ಮಾಡಿ ಇಲ್ಲಿ ಇರುವಂತಹ ಎಲ್ಲ ಗೋವುಗಳಿಗೆ ಸ್ವತಂತ್ರವಾಗಿ ಹೋಗಿ ನೀರು ಕುಡಿಲಿಕ್ಕೆ ಅವಕಾಶ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. 4:45ರಿಂದ ಕಾಳಿಂಗ ಮರ್ದನ ಗೋಪಿಕೃಷ್ಣ ಅಂತ ಹೇಳುವಂತಹ ನೃತ್ಯ ರೂಪಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು 5ರಿಂದ 5:40ರವರೆಗೆ ವಿವೇಕಾನಂದ ಕನ್ನಡ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳಿಂದ ಗೋ ರಕ್ಷತಿ ರಕ್ಷಿತಾ ನೃತ್ಯ ರೂಪಕವನ್ನು ಇಲ್ಲಿ ಮಾಡಿ ತೋರಿಸಲಿಕ್ಕಿದ್ದಾರೆ. 6ರಿಂದ ಡಾಕ್ಟರ್ ವಿದ್ಯಾಭೂಷಣ ಬೆಂಗಳೂರು ಇವರಿಂದ ಭಕ್ತಿ ಭಾವ ಲಹರಿ ಕಾರ್ಯಕ್ರಮ ಸುಮಾರು 3 ಗಂಟೆಯ ಕಾಲ ಇಲ್ಲಿ ನಡೀಲಿಕ್ಕಿದೆ. ಮರುದಿನ 4ನೇ ತಾರೀಕು ಬೆಳಿಗ್ಗೆ
4/2/24ರಂದು ಆದಿತ್ಯವಾರ ಪೂರ್ವಾಹ್ನ ಗಂಟೆ 8ರಿಂದ ಹೋಮ, ಗೋಪೂಜೆ, ನೋಂದಾವಣಿ, ಉಪಹಾರ, ಬೆಳಿಗ್ಗೆ 9ರಿಂದ ಗೋವು ನಾವು ವಿಚಾರ ಸಂಕಿರಣ ಹಾಗೂ ಧಾರ್ಮಿಕ ಶಿಕ್ಷಣದ ಮಕ್ಕಳ ಮತ್ತು ವಿದ್ಯಾರ್ಥಿ ಸಮಾವೇಶ ಕಾರ್ಯಕ್ರಮ. ಮಧ್ಯಾಹ್ನ ಗಂಟೆ 12ರಿಂದ 2ರವರೆಗೆ ಸಹಜವಾಗಿ ಅನ್ನಸಂತರ್ಪಣೆ ನಡೆಯಲಿರುವುದು. ಸಂಜೆ ಗಂಟೆ 3ರಿಂದ ಭಕ್ತಿಭಾವ ಸತ್ಸಂಗ, ಸಂಜೆ ಗಂಟೆ 4ರಿಂದ ನಂತರ ಶ್ರೀ ಶ್ರೀ ವಿಶ್ವಪ್ರಿಯ ತೀರ್ಥ ಶ್ರೀಪಾದಂಗಳವರು, ಹಿರಿಯ ಶ್ರೀಗಳು, ಅದಮಾರು ಮಠ ಉಡುಪಿ ಹಾಗೂ ಪರಮಪೂಜ್ಯ ಶ್ರೀ ಮಜ್ ಜಗದ್ಗುರು, ಅದು ಶ್ರೀ ಮಹಾಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು, ರಾಮಚಂದ್ರಾಪುರ ಮಠ, ಶ್ರೀ ಸಂಸ್ಥಾನ ಗೋಕರ್ಣ ಇವರು ಆಶೀರ್ವಚನ ನೀಡಲಿದ್ದಾರೆ. ಸಂಜೆ ಗಂಟೆ 5:30ರಿಂದ ಸಭಾ ಕಾರ್ಯಕ್ರಮ ಹಾಗೂ 6:30ರಿಂದ ಧರ್ಮಧೇನು ನೃತ್ಯರೂಪಕ ನಡೆಯಲಿರುವುದು.
ಕಾರ್ಯಕ್ರಮ ಸಭಾ ಕಾರ್ಯಕ್ರಮ ಅಲ್ಲ, ಅದು ಧರ್ಮಸಭೆ. ಅಂದರೆ ಧರ್ಮಸಭೆ ಅಂತೇಳಿ ಹೇಳಿದರೆ ಒಬ್ಬರು ಉಪನ್ಯಾಸ ಮಾಡ್ತಾರೆ, ಬಾಕಿ ಉಳಿದವರು ಯಾರು ಆ ಸಂದರ್ಭದಲ್ಲಿ, ಯಾಕೆಂದರೆ ನಮಗೆ ವಿವಿಧ ಗಣ್ಯರು, ಇದೊಂದು ತುರ್ತು ಕಾರ್ಯಕ್ರಮ ಆದ್ದರಿಂದ ಯಾರೆಲ್ಲ ಗಣ್ಯರೆಲ್ಲ ವಿವಿಧ ಸಂದರ್ಭಗಳಲ್ಲಿ ಬಂದು ಹೋಗ್ತಾರೆ. ಅದೇ ಸಂದರ್ಭದಲ್ಲಿ ಅಂತ ಹೇಳುವಂಥದ್ದನ್ನು ಸೆಟ್ ಮಾಡಿಕೊಳ್ಳಿಕ್ಕೆ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ವಿವಿಧ ಸಂದರ್ಭಗಳಲ್ಲಿ ಬಂದು ಹೋಗ್ತಾರೆ. ಎಲ್ಲ ಇಲ್ಲಿ ಹಾಕಿದಂತಹ, ಹಿಂದೆ ಹಾಕಿದಂಥ ಗಣ್ಯರೆಲ್ಲ ಬರ್ತಾರೆ. ಆದರೆ ಯಾವ ಯಾವ ಸಂದರ್ಭದಲ್ಲಿ ಬರ್ತದೆ ಅಂತ ಹೇಳುವಂಥದ್ದು ಅದು ಬೇರೆ ಸಂದರ್ಭ, ಅಂದರೆ ಅವರವರ ಕನ್ವೀನಿಯಂಟ್ ಟೈಮಲ್ಲಿ ಬರ್ತಾರೆ. ಧರ್ಮಸಭೆಯಲ್ಲಿ ಧಾರ್ಮಿಕ ಉಪನ್ಯಾಸವನ್ನು ಶ್ರೀ ಬ್ರಹ್ಮರ್ಷಿ ಕುಂಟಾರು ರವೀಶ ತಂತ್ರಿಗಳವರು ನೀಡಲಿಕ್ಕಿದ್ದಾರೆ.
ಬೆಳಿಗ್ಗೆ 9ರಿಂದ ಪ್ರಾರಂಭ ಆಗ್ತದೆ. ಅದರಲ್ಲಿ ನೀವು ವಿವರ ಇದೆ ನೋಡಿ. ಕ್ಯಾಂಪ್ಕೋ ಮಾಜಿ ಅಧ್ಯಕ್ಷರು ಹಾಗೂ ಗೋಫಲ ಟ್ರಸ್ಟಿನ ಅಧ್ಯಕ್ಷರಾದಂತಹ ಕೊಂಕೋಡಿ ಪದ್ಮನಾಭ ಭಟ್ ಇವರು ಅದನ್ನು ಚಾಲನೆ ಮಾಡಲಿಕ್ಕಿದ್ದಾರೆ. ಮತ್ತು ಅದರಲ್ಲಿ ಆ ದಿವಸ ಅದರಲ್ಲಿ ಹರೀಶ್ ರಾವ್, ವ್ಯವಸ್ಥಾಪನಾ ಸಮಿತಿ, ಸೌತಡ್ಕ ಗಣಪತಿ ಮಹಾಗಣಪತಿ ದೇವಸ್ಥಾನದ ಅಲ್ಲಿ ಗೋಶಾಲೆ ನಡೆಸ್ತಾ ಇದ್ದಾರೆ. ಅವರು ಬಹಳ ಸುಂದರವಾಗಿ ಚಂದವಾಗಿ ಗೋಶಾಲೆಯನ್ನು ನಡೆಸ್ತಾ ಇದ್ದಾರೆ. ಸೊ ಅವರು ಮಾತಾಡಲಿಕ್ಕಿದ್ದಾರೆ. ಹಾಗೆ ಹೊಸಾಡ ಅಮೃತಧಾರ ಗೋ ಬ್ಯಾಂಕ್, ಇದೊಂದು ವಿಶೇಷ ಕಲ್ಪನೆಯ ಗೋ ಬ್ಯಾಂಕ್. ರಾಘವೇಶ್ವರ ಶ್ರೀಗಳು ಒಂದು ಕಲ್ಪನೆಯಿಂದ ಪ್ರಾರಂಭ ಆದಂಥ ಗೋ ಬ್ಯಾಂಕ್ ಇದು ಹೊಸಾಡ ಹೊಸನಗರದಲ್ಲಿ ಅಲ್ಲ, ಇದು ಹೊನ್ನಾವರದಲ್ಲಿದೆ. ಇಲ್ಲಿ ಹೇಗೆ ಅಂತ ಹೇಳಿದರೆ, ದನವನ್ನು ಬೇಕಿದ್ದರೆ ಮನೆಗಳಿಗೆ ಕೊಡ್ತಾರೆ ಬ್ಯಾಂಕ್ ರೀತಿಯಲ್ಲಿ. ಅಂದರೆ ಮೇವು ಇಲ್ಲದಿದ್ದಾಗ ಅಥವಾ ಕಷ್ಟ ಇದ್ದಾಗ ಗೋವನ್ನು ತಂದು ಅಲ್ಲಿ ಡೆಪಾಸಿಟ್ ಮಾಡ್ಬೋದು. ವಾಪಸ್ ಅವನಿಗೆ ಯಾವಾಗ ಬೇಕು ಆಗ ಅದನ್ನು ಅವನು ತಗೊಂಡು ಹೋಗ್ಬೋದು. ಸೊ ಆ ರೀತಿಯ ಗೋ ಬ್ಯಾಂಕ್ ಅಂತ ಹೇಳಿದರೆ ಆ ರೀತಿಯ ಒಂದು ಕಲ್ಪನೆ. ಸೊ ಅಲ್ಲಿ ಸುಮಾರು 300ಕ್ಕಿಂತಲೂ ಹೆಚ್ಚು ಗೋವುಗಳನ್ನು ಸಾಕ್ತಾ ಇದ್ದಾರೆ. ಸೊ ಮುರಳೀಧರ ಪ್ರಭುಗಳು ಅಂತೇಳಿ, ಸೊ ಅವರು ಬಂದು ಅವರು ಮಾತಾಡಲಿಕ್ಕಿದ್ದಾರೆ. ಹಾಗೆ ನೆಕ್ಕರೆ ಕಳೆಯ ಸುಬ್ರಹ್ಮಣ್ಯ ಪ್ರಸಾದ್ ಅಂತೇಳಿ, ಇವರು ಗೋವಿನ ಹಾಲಿಗಾಗಿ ಎಲ್ಲ ಗೋವು ಸಾಕಬೇಡಿ ಅಂತ, ಅಂದರೆ ಗೋವಿಗ ಗೋ ಹಾಲು ಮಾತ್ರ ಅಲ್ಲ, ಅದರಿಂದ ಬೇರೆಯೂ ಬಹಳಷ್ಟು ಪ್ರಯೋಜನಗಳಿದೆ ಅಂತ ಹೇಳುವಂಥದ್ದನ್ನು ಬಹಳ ಚೆಂದಾಗಿ ಈಗಾಗಲೇ ನೀವು ನೋಡಿರ್ಬೋದು ಇದರಲ್ಲಿ ಯೂಟ್ಯೂಬರ್ನಲ್ಲಿ. ಸೊ ಅವರು ಬಂದು ಅವರ ಒಂದು ಏನು ಅನುಭವ ಇದೆ ಅದನ್ನು ಹಂಚಿಕೊಳ್ಳಿ. ಗೋವಿನ ಇವತ್ತು ಏನು ದೇವಸ್ಥಾನದಲ್ಲಿರುವಂಥ ಗೋಶಾಲೆ ಏನಿದೆ ಅದರ ನಿತ್ಯ ಸೇವಕರ ರೀತಿಯಲ್ಲಿ ನಿತ್ಯ ಆರೈಕೆಯ ವಿಷಯದಲ್ಲಿ ಸುದೇಶ್ರವರ ಒಂದು ಶ್ರಮ ಖಂಡಿತವಾಗಿದೆ. ಹಾಗೆ ನಮ್ಮ ಏನು ಭತ್ತ ಬೆಳೆಯುವ ಕೆಲಸ ಏನಿದೆ ಅದರಲ್ಲಿ ಕೂಡ ಸುದೇಶ್ ಅವರ ವಿಶೇಷ ಶ್ರಮ ಇದೆ ಅಂತ ಹೇಳೋದನ್ನು ನಾವು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಪ್ರವೀಣ್ ಸರಳಾಯಲು, ಪ್ರಾಂತೀಯ ಗೋಸೇವಾ ಪ್ರಮುಖರು, ದಕ್ಷಿಣ ಕರ್ನಾಟಕ ದಕ್ಷಿಣ ಪ್ರಾಂತ್ಯ, ಅವರು ಈ ವಿಷಯವನ್ನು ವಿಷಯವಾಗಿ ಮಾತಾಡಲಿಕ್ಕಿದ್ದಾರೆ ಆ ಸಂದರ್ಭದಲ್ಲಿ. ಹಾಗೆ ಮುಕ್ತಾಯದ ಮಾತು, ಇದನ್ನೆಲ್ಲ ಸಮನ್ವಯ ಮಾಡಲಿಕ್ಕೆ ಈ KMFನಲ್ಲಿ ಕೆಲಸ ಮಾಡಿ ಗೊತ್ತಿದೆ, ಹಾಗೆ ಗೋ ಸೇವಕರಾಗಿ ಕೂಡ ಕೆಲಸ ಮಾಡಿ ಗೊತ್ತಿರುವಂಥ ಡಾಕ್ಟರ್ KM Krishna ಭಟ್ರು ಅವರು ಪಶುವೈದ್ಯರು, ಅವರು ಈ ಒಂದು ವಿಷಯವನ್ನು ಸಮಾಪನ ಮಾಡಲಿಕ್ಕಿದ್ದಾರೆ. ವಿಶೇಷ ನಮ್ಮ ಒಂದು ಕಲ್ಪನೆ, ಆಶಯ, ಈ ಕಾರ್ಯಕ್ರಮದ ಆಶಯ ಏನು ಅಂತ ಹೇಳಿದರೆ, ಅಂದರೆ ಈ ವಿಚಾರ ಸಂಕಿರಣದ ಆಶಯ ಏನು ಅಂತ ಹೇಳಿದರೆ, ಇವತ್ತು ಗೋವು ದೇಸಿ ತಳಿಯ ಗೋವನ್ನು ಜಾಸ್ತಿ ಮಾಡಬೇಕು ಅಂತ ಹೇಳುವಂಥದ್ದು ಆಶಯ ಇದೆ. ಆದರೆ ದೇಸಿ ತಳಿಯನ್ನು ಜಾಸ್ತಿ ಮಾಡಬೇಕು ಅಂತ ಹೇಳಿದರೆ ಯಾರೊಬ್ಬ ಹೊಸಬ ತಗೊಂಡು ಬಂದು ದನವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಈಗ ಯಾರು ಗೋಸೇವಕರಾಗಿದ್ದಾರೆ ಅಥವಾ ಈಗ ಯಾರು ದನ ಕಟ್ಟಿ ಹಾಲು ಸಾಕ್ತಾ ಇದ್ದಾರೆ, ಹಾಲು ತಗೊಳ್ತಾ ಇದ್ದಾರೆ ಅಥವಾ ದನವನ್ನು ಸಾಕ್ತಾ ಇದ್ದಾರೆ, ಅವರೇ ಮಾಡಬೇಕಷ್ಟೆ. ಸೊ ಹಾಗಾಗಿ KMFನವ್ರ ವಿಷಯವನ್ನು ಅವರನ್ನು ಒಟ್ಟಿಗೆ ತಗೊಂಡು ಈಗ ಯಾರು ಹಾಲು ದನ ಸಾಕ್ತಾ ಇದ್ದಾರೆ, ಅದು ಜರ್ಸಿ ಇರ್ಬೋದು, HF ಇರ್ಬೋದು, ಯಾವುದೇ ಇರ್ಬೋದು, ಅವರು ಅದನ್ನು ಮುಂದೆ ಒಂದು ದೇಸಿ ಉದಾಹರಣೆಗೆ 7 ಲಕ್ಷ ಜನ ಇದರದ್ದು KMFನ ಸದಸ್ಯರಿದ್ದಾರೆ. ಸೊ ಅವರ 10% ಜನ ಅಂತ ಹೇಳಿದ್ರು ಕೂಡ 70,000 ದೇಸಿ ತಳಿಯ ಅವಶ್ಯಕತೆ ಇರ್ತದೆ. ಇಮಿಡಿಯೇಟ್ ಆಗಿ ನಮಗೆ 70,000 ಬೇಕು ಅಂತ ಹೇಳಿದ್ರೆ 70,000 ದೇಸಿ ತಳಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಆ ಮುಖಾಂತರ ಅದಕ್ಕೋಸ್ಕರ ಇದು KMF ಮತ್ತು ದೇಸಿ ಗೋವಿನ ಪ್ರೇಮಿಗಳು ಯಾರಿದ್ದಾರೆ ಅವರೆಲ್ಲರೂ ಒಟ್ಟು ಸೇರಿಕೊಂಡು ಮಾಡಬೇಕು ಅಂತ ಹೇಳುವಂಥ ಕಲ್ಪನೆಯಲ್ಲಿ ಈ ಕಾರ್ಯಕ್ರಮ ಇರ್ತದೆ. ಸೊ ಹಾಗಾಗಿ ಈ ಏನು ಗೋ ಪ್ರದರ್ಶನ ಏನಿದೆ ಅದು ಮರುದಿವಸ 4ನೇ ತಾರೀಕಿನ ಮಧ್ಯ ಇಡೀ ದಿವಸ ನಡೀಲಿಕ್ಕಿರುವಂಥದ್ದು. ಅದರಲ್ಲಿ ಹೈನುಗಾರರಿಂದ ಹಾಲು ಕೊಡುವಂಥ ದನಗಳ ಪ್ರದರ್ಶನವೂ ಇರ್ತದೆ, ಒಟ್ಟಿಗೆ ದೇಸಿ ತಳಿಯ ದನಗಳ ಪ್ರದರ್ಶನ ಕೂಡ ಇರ್ತದೆ. ವಿಶೇಷವಾಗಿ A2 milk, ಇದರದ್ದು A2 ಮಿಲ್ಕಿನ ಬಗ್ಗೆ ಒಂದು 10 ನಿಮಿಷ ಕೃಷ್ಣನಾರಾಯಣ ಮುಳಿಯ ಅವರು ವಿಶೇಷದಲ್ಲಿ ಅದನ್ನು ಅಧ್ಯಯನ ಮಾಡಿದ್ದಾರೆ. A2 milk ಅಂತ ಹೇಳಿದರೆ ದೇಸಿ ತಳಿ ಹಾಲಿನ ಏನು ಉಪಯೋಗ ಅಂತ ಹೇಳುವಂಥದ್ದನ್ನು ಕೃಷ್ಣನಾರಾಯಣ ಮುಳಿಯ ಅಧ್ಯಯನ ಮಾಡಿದ್ದಾರೆ. ಸೊ ಅವರು ಅದರ ಬಗ್ಗೆ ಒಂದು 10 ನಿಮಿಷ ಅವರು ಮಾತಾಡಲಿಕ್ಕಿದ್ದಾರೆ.
ಗೋವಿನ ಉತ್ಪನ್ನಗಳ ಮತ್ತು ಖಾದ್ಯಗಳು, ಗೋಮಯ, ಗೋಮೂತ್ರದಿಂದ ತಯಾರಿಸಲ್ಪಟ್ಟ ಮೂರ್ತಿಗಳು, ಕ್ರಿಮಿನಾಶಕ ಔಷಧಿ ಮಳಿಗೆ, ಕ್ರಿಮಿನಾಶಕ ಕೂಡ ಗೋಮೂತ್ರದಿಂದ ಇಲ್ಲ ಗೋಮಯದಿಂದ ತಯಾರಿಸಲ್ಪಟ್ಟದ್ದು, ಔಷಧಿ ಮಳಿಗೆ, ಹೀಗೆ ಸುಮಾರು ಕ್ಯಾಂಪ್ಕದವರು ಬರ್ತೇನೆ ಅಂತ ಹೇಳಿದ್ದಾರೆ. ಸುಮಾರು 50ರಿಂದಲೂ ಹೆಚ್ಚು ಮಳಿಗೆಗಳು ಬರಲಿಕ್ಕಿವೆ ನಾಳ್ದು. ವಿಶೇಷ ಆಕರ್ಷಣೆಯಾಗಿ ಎತ್ತಿನ ಗಾಣದಿಂದ ಕಬ್ಬಿನ ಹಾಲು, ಎಣ್ಣೆ ತೆಗೆಯುವ ಪ್ರಾತ್ಯಕ್ಷಿಕೆ ಮತ್ತು ಮಾರಾಟ, ಖಾದ್ಯ ಮೇಳ, ಆಹಾರ ಮೇಳ ಹಾಗೂ ಕುದುರೆ ಸವಾರಿ. ಕುದುರೆ ಸವಾರಿ ಮಾಡಲು ಇಚ್ಛಿಸುವವರು ಕುದುರೆ ಸವಾರಿ ಉಂಟು. ಅದಕ್ಕೊಂದು ಇಂತಿಷ್ಟು ಅಂತ ಒಂದು ಚಾರ್ಜ್ ಮಾಡ್ತಾರೆ. ಆ ಚಾರ್ಜ್ ಕೊಟ್ಟು ಕುದುರೆ ಸವಾರಿ ಮಾಡ್ಬೋದು.
ಪುತ್ತೂರಿನಲ್ಲಿ ವಿಶೇಷ ಅದು ಕುದುರೆ ಸವಾರಿ.
ಹೌದು. ದೇಶೀಯ ಮತ್ತು ಹೈನುಗಾರರಿಂದ ರಾಸುಗಳ ಮತ್ತು ಗೋಪ್ರೇಮಿಗಳಿಂದ ದೇಶೀಯ ತಳಿಗಳ ಗೋವುಗಳ ಪ್ರದರ್ಶನ. ಸೇವೆ ರೂಪದಲ್ಲಿ ಭಗವದ್ಭಕ್ತರು ರು 100ರಂತೆ ವೈಯಕ್ತಿಕ ಗೋಪೂಜೆಗೆ ಪಾವತಿಸಬಹುದು, ಪೂಜೆ ಮಾಡಿಸಬಹುದು. ಹಾಗೂ ರು 20ರಂತೆ ಪಾವತಿಸಿ ಗೋಗ್ರಾಸ ನೀಡಲು ಅವಕಾಶವಿದೆ. ಗೋಲೋಕೋತ್ಸವದ ಪೋಷಕರುಗಳು ರು 2000 ಹಾಗೂ ಮಹಾಪೋಷಕರುಗಳು ರು 5000 ಪಾವತಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಸತ್ಸಂಗದ ನಂತರ ಆಗುವಂಥದ್ದು ಸಂಜೆ ಗಂಟೆ 6:30 ನೃತ್ಯ ರೂಪಕ ಧರ್ಮಧೇನು ಅಂತೇಳಿ ವಿದುಷಿ ಮಂಜುಳಾ ಸುಬ್ರಹ್ಮಣ್ಯ ಅವರ ನಾಟ್ಯರಂಗ ಪುತ್ತೂರು ಅವರು ಮಾಡಲಿಕ್ಕಿದ್ದಾರೆ. ರಚನೆ ಅದನ್ನು ಕವಿತಾ ಅಡೂರವರು ಮಾಡಲಿಕ್ಕಿದ್ದಾರೆ ಹಾಗೂ ಸಂಗೀತ ಅದಕ್ಕೆ ವಿ ಮಂಜುನಾಥ್ ಪುತ್ತೂರು ಇವರು ನೀಡಲಿಕ್ಕಿದ್ದಾರೆ.
ವಿಶೇಷವಾಗಿ ಅದೊಂದು ವಿಶೇಷ ಕಲ್ಪನೆ ಏನು ಅಂತ ಹೇಳಿದರೆ, ಕಾಮಧೇನುವಿನ ಒಂದು ಏನು ಕತೆ ಇದೆ. ವಿಶ್ವಾಮಿತ್ರ ವಶಿಷ್ಠ ಆಶ್ರಮಕ್ಕೆ ಬರುವಂಥದ್ದು. ಅಲ್ಲಿ ಕಾಮಧೇನು ಎಲ್ಲ ವಿವಿಧ ಅವರಿಗೆ ಸೈನಿಕರಿಂದ ಹಿಡಿದು ಊಟದಿಂದ ಹಿಡಿದು ಎಲ್ಲವನ್ನ ವಶಿಷ್ಠರಿಗೆ ಕೊಟ್ಟಂತಹ ಒಂದು ಕಥೆ ಏನಿದೆ, ಆ ಕಥೆಯನ್ನು ಇಲ್ಲಿ ನೃತ್ಯ ರೂಪಕದಲ್ಲಿ ಪ್ರಸ್ತುತ ಮಾಡಲಿದೆ.